ಯಪ್ಪ, ಬೆಳಕು ಹರಿತಲ್ಲ ಯಪ್ಪ, ಇನ್ನ ಬರವಲ್ರಲ್ಲ ಇವ್ರು. ರಾತ್ರಿನೂ ಬರ್ಲಿಲ್ಲ, ಈಗೂ ಬರವಲ್ರು. ಎಲ್ಲದಾರಂತ ನೋಡಿಕೊಂಡು ಹೋಗಾನ ಇವ್ರನ್ನ. ಏನಾಗಿರ್ಬೋದು ಯಪ್ಪ? ಏನಾರ ಕೆಟ್ಟ ಕೆಟ್ಟ ವಿಚಾರ ಬರಕತ್ತವ ತಲ್ಯಾಗ. ಏನ್ ತಿನ್ನಾರ ಆಗಿತ್ತಂದ್ರೆ ಏನ್ ಮಾಡ್ಬೇಕು? ಅಲ್ಲ, ಹೋಗಿರೋದ್ರ ಎಲ್ಲಿ? ಒಬ್ರಿಗಾರ ಮನೆಗೆ ಹೇಳ ಹೋಗ್ಬೇಕಾ ಇವ್ರು? ಏನಂತ ತಿಳ್ಕೊಬೇಕು ನೋಡಿ ಈಗ ನಾವು. ಏ ಹೌದಾ ಮಾರೇ, ನನಗೂ ರಾತ್ರಿ ಬತ್ತಂತ ಕಣ್ಣು ಕಣ್ಣು ಹಚ್ಚಿಲ್ಲ ಯಪ್ಪ. ಈಗ ಬರ್ತಾರ ಏನ, ಈಗ ಬರ್ತಾರ ಏನಂತ ಹಂಗ ಬಾಗಲ್ ಮುಂದೆ ಅತ್ತ ಗಿತ್ತ ನಡ್ಕೊಂತ ಹಿಂಗ ಕುಂತೀನಿ. ಒಟ್ಟೆ ಉಸುಳುವ ಇಲ್ಲ. ಎಲ್ಲಿ ಹೋಗಿರ್ಬೇಕು ಇವ್ರು? ಯಪ್ಪ, ಅಲ್ಲಿ ದಿಬ್ಬದ ಮೇಲೆ ಬರಕತ್ತಿರೋದು ಅವ್ವ ಮತ್ತೆ ಈಕೆ ಹೌದಿಲ್ಲ? ಹಾ ಹೌದು ಹೌದು, ಇಟ್ಕೊಳ್ಳಿ ನಿಮ್ಮವ್ವ ಬಂದ್ ನೋಡಲ್ಲಿ. ಯವ್ವ, ನೀಲಿ, ಎಲ್ಲಿ ಹೋಗಿದ್ರಲ್ಲ ಇಬ್ರು? ಅಲ್ಲ, ರಾತ್ರಿ ಬತ್ತನ್ಕೂ ಬಂದಿಲ್ಲ. ಏನ್ ನಿಮ್ದು ಏನಂತ ತಿಳ್ಕೊಬೇಕ? ಹೋಗ ಇವನ ಹೇಳಿ ಕೇಳಿ ಹೋಗೋದೇನಿಲ್ಲ. ಗಂಡ್ಮಕ್ಳು ಮನ್ಯಾಗ ಅಂದಾರ ಏನೋ ಒಂದಷ್ಟು ಕಿಮ್ಮತ್ತಿಲ್ಲ ಗಂಡ್ಮಕ್ಳ ಬಗ್ಗೆ. ಒಂದು ನಿನ್ನೆ ಮುಂಜಾನೆಗ ಹೋಗಿರಿ, ಮನೆ ಗಡಿಗಿಲ್ಲ ಗಡಿಗಿಲ್ಲ. ನಾನು ಹಂಗಾರ ಎಲ್ಲಾರ ಯಾರ್ದಾರ ಫಂಕ್ಷನ್ ಗಿಂಕ್ಷನ್ ಹೋಗಿರ್ತಾರ ಬಿಡು, ಈ ಬರ್ತಾರ ಹೊತ್ಮುಣಿ ಬರ್ತಾರ ಅಂತ ಹಿಂಗ ಕಾದ್ವಿ. ರಾತ್ರಿ ಬತ್ತನ್ಕೂ ಅಪ್ಪ ನಾವು ಹಿಂಗ ಕಾದ್ವಿ. ಅಲ್ಲಿ ಏನ್ ತಿಳ್ಕೊಬೇಕು ಹೇಳು? ಒಂದ್ ತಿಳಿ ಅಂದ್ರೆ 16 ತಿಳಿತಾವ ತಲೆಗೆ. ಅಲ್ಲ, ಮತ್ತೆ ಇನ್ನು ಬೇರೆ ಯಾರು ಆಗಿರ್ ಹಾಕೊಂಡು ಹಣಿತಾರ. ಎಲ್ಲಿ ಹೋಗಿದ್ ಹೇಳು? ಹೇಳಲೇ, ಎಲ್ಲಿ ಹೋಗಿದ್ದೆ? ಆ ಹುಡುಗ ಅಷ್ಟು ಹೇಳಕತ್ತಾನಲ್ಲ, ಮತ್ತೆ ಹಿಂಗ್ ಜೋತ್ ಬಿಟ್ಕೊಂಡ್ ಬಂದಿರಲ್ಲ, ಎದಕ್ಕ ಏನಾತ?
ಏ ತೆಗಿರಿ ಮಾವರ, ಮೊದಲು ಹೊಟ್ಟಿಗೆ ಏನಾರ ಹಾಕೋಬೇಕಿಲ್ಲ, ಸತ್ತ ಹೋಗಿವಿ. ನಿಮ್ಗೆ ಆಮೇಲೆ ಕತಿ ಎಲ್ಲ ಹೇಳ್ತೀವಿ, ತೆಗಿರಿ ತೆಗಿರಿ.
ಯಪ್ಪ, ಇದು ನೋಯಪ್ಪ, ಇವ್ರು ಹಿಂಗಂತಾರಲ್ಲ, ಮಾತಾಡವಲ್ಲ ನಿಂತ್ಕೊಂಡು ಏನೋ ದಣ್ಕೊಂಡಂಗ ಅದಾರ. ತಟ್ರಿ ಜಾಕ ಪಕ್ಕ ಮಾಡಿ ಊಟ ಮಾಡ್ಲಿ ಕೇಳಂತಡಿ. ಹೌದು ತಡಿಯೋ ಮಾರಾಯ, ಹೊಸ್ದಾಗ ಇವ್ರು ಇಬ್ರು ಮತ್ತೆ ನಮ್ಮನ್ನ ಹರ್ಕೊಂಡ್ ತಿಂತಾರ. ಆ ನಮನೆ ಸಿಟ್ಟೈತಿ ಇಬ್ರಿಗೂ. ಯಾಕ್ ಬೇಕು? ಆಗ್ಲಿ ತಡಿ, ಅವ್ರನ್ನೆಲ್ಲ ಮುಗಿದ್ಮೇಲೆ ಆರಾಮ್ ಕುಂದ್ರಿಸಿ ಕೇಳೋಣ.
ಅಯ್ಯೋ ಹಣೆ ಬಾರ ಗಣೇಶ ಚೌತಿ. ಅಲ್ಲ, ಮನೆಗೆ ಹೆಣ್ಮಕ್ಳು ಇಲ್ಲ ಅಂದ್ರೆ ಕುಳು ಕುಚ್ಕೊಂಡು ತಿನ್ನಕ್ಕ ದಾಡೇನ? ಮನ್ಯಾಗ ಒಂದ್ ಅಡಿ ಅನ್ನೋದು ಏನೇ ಇಲ್ಲ ನೋಡು. ಹೊಟ್ಟರ ಹಂಗ ಹಸ್ತೈತಿ. ಈಗ ಸಾಯ್ತನೇನೋ ಸಪತ್ತಿ ಸಾಯ್ತ ನನಂಗ. ಈಗ ಕೂಳು ಕುಚ್ಕೊಂಡು ತಿನ್ಬೇಕಂದ್ರ ಮುಗಿದ್ ಹೋದ್ ಕತಿ. ಏನಾರ ಮಾಡಿರ್ತಾರ ತಿಂದನ ಅಂತಂದ್ರ ಏನಿಲ್ಲ ನೋಡು. ಏನ್ ಮಾಡ್ಲಪ್ಪ ದೇವ್ರೆ? ಇಲ್ಲೂ ಏನಿಲ್ಲ ಟೇಬಲ್ ಮೇಲೆ. ಒಂದ್ ಹಣ್ಣರ ತಿನ್ನ ಅಂದ್ರೆ ಹಣ್ಣು ಸದ್ಯಕ್ಕೂ ಖಾಲಿ ಮಾಡ್ಯಾರ. ರೀ ರೀ ಬರೀಲಿ.
ಯಾಕ್ಲೆ ಒಂದ್ ನಮ್ನೆ ದೆವ್ ಮಾಡ್ಕೊಂಡು ಒಂದ್ ನಮ್ನೆ ಊಟ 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 ಅಂತ ಬಡ್ಕೊಂತಿರ್ತಾವಲ್ಲ, ಹಂಗಾಗಿತ್ತಲ್ಲ. ಏನ್ ದೆವ್ಗೆ ಮಾಡ್ಕೊಂಡ್ ಬಂದೈತೆ ಏನ್ ನಿನಗ? ಹಂಗೆ ಮಾಡಕತ್ತಿ? ಬಂದಕ್ಕೆ ಮನೆಗೆ ಏನ್ ವಿಚಾರ ಮಾಡಕತ್ತಿಲ್ಲ?
ದೆವ್ವ ಮೆಟ್ಕೊಂಡಿದ್ದಲ್ಲ, ದೆವ್ವ ಮೆಟ್ಕೊಂಡ್ರ ಬಿಡ್ಸಕ್ ಹೋಗಿದ್ದಕ್ಕೆ ಈ ಹಣೆ ಬರಾಗೈತಿ. ಅದೆಲ್ಲ ಎದು ಬಿಡು. ಅಲ್ಲ, ಮನ್ಯಾಗ ಅಡಿಗೆ ಮಾಡ್ಕೊಂಡು ತಿಂದಿಲ್ಲ ನೀವು? ಮನ್ಯಾಗ ಏನ್ ತಿಂದಿರ ಹೆಂಗಿದ್ರ?
ಅಯ್ಯೋ, ನಾವು ಅದು ಹೊರಗೆ ಹೋಟೆಲ್ ತಿನ್ವಪ್ಪ. ಮತ್ತೆ ನಾವು ಎಲ್ಲಿ ತಿನ್ನ ನಮಗೆ ಮಾಡಕ್ ಬರ್ತಾ? ಅಲ್ಲ, ನಿಮ್ಮ ತಂಗಿ ಮತ್ತೆ ನಮ್ಮ ತಮ್ಮ ಇಬ್ರು ಊರಿಗೆ ಹೋಗ್ಯಾರ, ಅವ್ವ ನೀನು ಇಬ್ರು ಹೊರಗೆ ಹೋಗಿರಿ. ನನಗೆ ಬರೀ ಅಡಿಗೆ ಚೆನ್ನಾಗಿ ಮಾಡಕ್ ಬರಲ್ಲ. ಅಪ್ಪ ಮಾಡಂದ್ರೆ ಏ ಮರ ನನಗೆ ಈಗ ಆಗಲ್ಲ ಬಿಡು ಅಂತ. ಆಮೇಲೆ ನೀವು ಈ ಬರ್ತೀರಿ ಮಾಡ್ತಾರು, ಈ ಬರ್ತೀರಿ ಮಾಡ್ತಾರು ಅಂತ ಕಾದ್ವಪ್ಪ. ಆಮೇಲೆ ನಾವು ಮಾಡೋದು ಮುಗೀತು. ಹೊಟ್ಟೆ ಹಸ್ಬಿಟ್ಟಿದ್ದು ಗಣ. ಬಡ ಬಡ ಹೋಟೆಲ್ಗೆ ಹೋದ್ವಿ, ಇಬ್ರು ತಿಂದ್ವಿ ಬಂದ್ವಿ. ರಾತ್ರಿನೂ ಹೋದ್ವಿ ತಿಂದ್ವಿ, ಮುಂದೆ ನಾಷ್ಟಕ್ಕೂ ಹೋದ್ವಪ್ಪ. ಹಂಗಾಗಿ ನಾವು ಏನೂ ಮಾಡಿಲ್ಲ. ಅಪ್ಪ ಅವಾಗ ಒಂದೊಂದು ಹಣ್ಣು ಟೇಬಲ್ ಮ್ಯಾಗಿದ್ದು ತಿನ್ನ ನೋಡು. ಏನ್ ಮಾಡಿಲ್ಲ ನೋಡು. ನೀವು ಮಾಡ್ಕೊರಲ್ಲ, ಈಗ ಬಂದಿರಲ್ಲ.
ಅಲ್ಲ, ಕಬರಿ ಗೇಡುಗಳ ಊರ್ ಕಬರಿ ಗೇಡುಗಳ, ಯಾವತ್ತರ ಒಂದ್ ದಿವಸ ಹೊರಗ ನಮಗೂ ತಿನ್ನಂಗ ಐತಿ ಕರ್ಕೊಂಡು ಹೋಗಂದ್ರ ಒಂದ್ ದಿವಸ ಹೊರಗ ಕಣೆ ಹಣಿಕೆ ಹಾಕಿಸ್ತೀರ? ಹಾ, ಮನೆಯಿಂದ ಮಾಡ್ಕೊಂಡ್ ತಿನ್ರಿ. ಅದ ಅದ ಮನೆಗೇನ್ ತಂದ್ ಹಾಕಲ್ಲನು, ಅದೆಲ್ಲ ತಂದ್ ಹಾಕಿರ್ತೀವಿ. ಏನ್ ಬೇಕು ಮಾಡ್ಕೊಂಡ್ ತಿನ್ನಕ್ಕಾಗಲ್ಲನು? ಹೊರ ತಿಂದ್ರ ತಿನ್ನಂಗನು, ಹೊರಗ ತಿನ್ಬೇಕನೋ ತಿಲ್ಲಬಾರ್ದು. ಇಷ್ಟು ಉದ್ದ ಭಾಷಣ ಬಿಗಿತಿರಲ್ಲ. ಇವಾಗ ಮನೆಗೆ ಮಾಡ್ಕೊಂಡು ನೀವು ತಿನ್ಬೇಕು, ನಿಮಗಾದ್ರೆ ಹೊರಗ ತಿನ್ಬೇಕು. ನಿಮಗೊಂದೇ ನಮಗೊಂದೇ. ಈ ನೋಡ್ರೆ ನನಗೆ ಹೊಟ್ಟೆ ಸುಡೈತಿ. ಏನಾರ ತಿನ್ನೋಣ ಒಂದ್ ಹಣ್ಣರ ಇಲ್ಲ, ಹಣ್ಣು ಸತ್ಯಕ್ಕೂ ತಿಂದು ಖಾಲಿ ಮಾಡ್ರಿ. ಏನ್ ಮಾಡ್ಬೇಕಾಗೈತಿ ಈಗ?
ನೀಲಿ ಯವ್ವ, ಒಂದ್ ಎರಡು ಸರಿಗೆ ಬಿಸಿನೀರು ಬಡ ಬಡ ಹಾಕೊಂಡ್ ಬರ್ತೀನಿ. ದಡಗ್ಗಂತ ಏನಾರ ಮಾಡುವ, ನನಗಿಲ್ಲೇ ಬಚ್ಚಲ್ದಾಗ ತಲೆ ತಿರ್ಗಾಕತೈತಿ. ಏನಾರ ಮಾಡು, ಜಲ್ದಿ ಮಾಡು. ಹಾ ಹಾ ಅತ್ತೀರ ಆಯ್ತು ತಡ್ರಿ. ದಡಗ್ಗರ ಅಂದ್ರೆ ಉಪ್ಪಿಟ್ಟು ನೋಡ್ರಿ, ಉಪ್ಪಿಟ್ಟು ಮಾಡ್ರಿ. ಮಾಡ ಯವ್ವ, ಯಾವ್ದಾರ ಮಾಡ ಯವ್ವ, ಜೀವ ಉಳಿಸ್ಕೊಳಕ್ ಯಾವ್ದಾರ ತಿಂದ್ರೆ ಸಾಕಾಗೈತ, ಮಾಡ. ಉಳ್ಳಾಗಡ್ಡಿ ಹಸಿಮೆಣಸಿನ್ಕಾಯಿ ಇಲ್ಲದಾವು. ಉಳ್ಳಾಗಡ್ಡಿ ಹಸಿಮೆಣಸಿನ್ಕಾಯಿ ಎಲ್ಲಿಟ್ಟಿರಿ? ಇಲ್ಲಿ ಕಾಣುವಲ್ವಲ್ಲ.
ಈ ಇಲ್ಲಲೇ, ನಿನ್ನೆ ನೀವು ಇದ್ದಿದ್ದಿಲ್ಲಲ್ಲ, ಬಾಜು ಮನೆ ಚೆನ್ನವಕ್ಕ ಬಂದಿದ್ಲ. ಒಂದೆರಡು ಹಸಿಮೆಣಸಿನ್ಕಾಯಿ ಒಳಗಡೆ ಇದ್ರು ಕೊಡಪ್ಪ, ಸಂತಿಗೆ ಹೋಗಿಲ್ಲ, ಮನ್ಯಾಗ ನೋಡ್ರೆ ಯಾರ ಬೀರ್ ಬಂದಿದ್ರಂತೆ, ಅದಕ್ಕೆ ಒಟ್ಟು ಇದ್ರು ಕೊಡು ಅಂತ ಅಂದ್ರು. ನೀವು ಬೇರೆ ಇದ್ದಿಲ್ಲ, ಅಪ್ಪ ಇದ್ದ, ಏನು ಅಷ್ಟು ಕಳಿಸ್ಬಿಟ್ನ ಏನ್ ಮಾಡಿದ ಗೊತ್ತಿಲ್ಲ.
ಹಾ ಸುದ್ದಾತ್ ನಡಿ, ಸುದ್ದಾತ್ ನಡಿ ಬಾಳೆವು. ಹೊಟ್ಟೆಸ್ತ್ ಬಂದಿರೋದೊಂದು ಸಿಟ್ಟು ಹಂಗ ನೆತ್ತಿಗೆ ಇರಾಕತೈತೆ. ಹೊಟ್ಟೆಸ್ತದಕ್ಕ ಮನ್ಯಾಗ ಮಾಡೇನಂದ್ರ ಒಂದ್ ಉಳ್ಳಾಗಡ್ಡಿ ಇಲ್ಲ, ಹಸಿಮೆಣಸಿನ್ಕಾಯಿ ಇಲ್ಲ, ಮಾಡ್ಕೊಂಡ್ ತಿನ್ನಿಲ್ಲ ನೀವು, ನಮಗೂ ಇಲ್ಲ. ಏನ್ ಮಾಡ್ಬೇಕೀಗ? ಹೊಟ್ಟಿಗೆ ತಿನ್ನಕಿಲ್ಲ. ಈಗ ಹೋಗಿ ಯಾರ್ದಾರ ಮನೆಗೆ ಹೋಗಿ ಕೇಳ್ಕೊಂಡು ಇಸ್ಕೊಂಡ್ ಬರಕಂದ್ರ ಅಲ್ಲಿ ತನಕ ಆಗಲ್ಲ. ನೀವು ಸಂತಿಗೆ ಹೋಗಿ ಅಲ್ಲಿ ಅಂಗಡಿ ಪಂಗಡಿ ತಗೊಂಬರಕಂತೂ ಅಲ್ಲಿ ತನಕ ನಾವು ಬದುಕಿರಲ್ಲ ಬಿಡು. ಏನ್ ಮಾಡ್ಬೇಕೀಗ, ಏನ್ ಮಾಡ್ಬೇಕೀಗ? ಯವ್ವಾ, ಅತ್ತಿಯರ್ ನೋಡ್ರ ಮೊದ್ಲ ವಯಸ್ಸಾದ್ರ ಅವ್ರಿಗೂ ತಡಿವಲ್ತ. ಈಗ ನೋಡ ಆಗ್ಲೇ ಅಲ್ಲಿ ಬಚ್ಚಲಾಗ ತಲೆ ತಿರ್ಗಾಕತ್ತೇನತ್ತಾರ. ಏನಂತ ಮಾಡ್ಲಿ ನಾನು ನಿಮ್ಮನ್ನ? ಮತ್ತ ಅತ್ತಿಯರ, ಮಾವಾರು ಮನ್ಯಾಗಿದ್ದು ಅಷ್ಟು ಹಸಿ ಮೆಣಸಿನ್ಕಾಯಿ ಮತ್ತೆ ಉಳ್ಳಾಗಡ್ಡಿನ ತಗೊಂಡು ಚೆನ್ನಾಗಿ ಬಿಡ್ತಾರ ನೋಡ್ರಿ. ಮನ್ಯಾಗ ಒಂದ್ ಏನಿಲ್ಲ, ಹೆಂಗ್ ಮಾಡ್ಬೇಕ್ರಿ ಮತ್ತೆ ಉಪ್ಪಿಟ್ಟು ನಾನು? ಏನ ಎದಕ್ಕ ಅಕ್ಕಿ ಯಾಕ್ ಕೊಟ್ರಂತೆ? ಪಾಪ ಅವ್ರ ಮನ್ಯಾಗ ಬೀಗರು ಬಂದಿದ್ರಂತ, ಊರ ಯಾರ ಮನೆನೂ ಸಿಕ್ಕಿದ್ದಿಲ್ಲ, ನಮ್ಮ ಮನೆಗೆ ಬಂದು ಅಷ್ಟು ಇಸ್ಕೊಂಡು ನೋಡ್ರಿ. ಇವು ಹಾಳಾದಕಿ ನಾವೆಲ್ಲ ನೋಡಬೇಕಂತ ಬಂದಿರ್ತಾಳೆ ಆಕಿ. ನಿಮ್ಮವ ಅಲ್ಲ ದಾನ ಸೂರ ಕರ್ಣ ಮನ್ಯಾಗ ಇರ್ಲಿಕ್ಕಿಲ್ಲ. ಯಾರ ಹೆಣ್ಮಕ್ಳು ಬಂದು ಪಾಪ ಏನಾರ ಕೇಳಿದ್ರೆ ಜೀವ ಚುರ್ರ ಅಂತತಿ. ಹೆಣ್ಮಕ್ಳು ಹಂಗ ಕೈ ಎತ್ತಿ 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 ತಗ ತಗ ಕೊಡ್ತಾರ. ಅದ ಮನೆ ಗಂಡ್ಮಕ್ಳಿಗೆ ಮನಿಗೆ ಹೆಂಡ್ರಿಗೆ ಬಾಳಕ ಅಂದ್ರ ಒಟ್ಟ ಒಂದೇನು ಇಲ್ಲ ನನ್ನಂತೆ ನಾ ಏನ್ ಮಾಡ್ಲಿ ಅಂತಾನ. ಮಂದಿಗಾರ ಇದ್ದದ್ದು ಬದದ್ದು ಓಟ ಬಳ್ಕೊಂಡ ಕೊಡ್ತಾನ. ಈಗ ಹೊಟ್ಟೆ ಸತಿ ಬೆಳ್ಳುಳ್ಳಿ ಹಾಕಿ ಉಪ್ಪಿಟ್ಟು ಮಾಡ್ಬಿಡು ಸುಮ್ನೆ. ಬೆಳ್ಳುಳ್ಳಿ ರೀ ಅತ್ತಿಯರ, ಬೆಳ್ಳುಳ್ಳಿ ಹೆಂಗ್ ಬೇಷಾಗತ್ರಿ? ಏ ಹಡ್ಬಿಟ್ಟಿ, ಏ ಜಗ್ಗಿ ತಲೆ ತಿನ್ಬೇಡ ನೀನ. ಅಲ್ಲಿ ಫ್ರಿಜ್ನಾಗ ಆಲೂಗಡ್ಡಿ ಒಂದಿಟ್ಟು ಸೌತಿಕಾಯಿ ಗಜ್ರಿ ಇದ್ರ ಬಡ ಬಡ ಒಂದೊಂದಿಟ್ಟು ಹೆಚ್ಚ ಹೆಚ್ಚಿ ಬೆಳ್ಳುಳ್ಳಿ ಹಾಕ, ಏನ ಹಂಗಲ್ಲ, ಖಾರ ಒಣ ಖಾರ ಹಾಕಿ ಬೇಡ, ಚಲೋ ಆಗತ್ತದ. ಹಾ ಆಯ್ತು ತಗೋರಿ ಅತ್ತಿಯರ. ಮೊದ್ಲ ಹೊಟ್ಟೆಸ್ತ ಸಂಕಟ ಐತಿ, ಒಣ ಖಾರ ಹತ್ತಿದ ಇನ್ನ ಸಂಕಟ ಎದತೈತಿ. ಎದಕ್ ಮಕ್ಕ ನೋಡ್ಕೊಂಡ್ ನಿಂತೀರಿ? ಹೋರತ್ತಾಗ ಈಗ ಮಾಡಿದ ಅನಾಹುತ ಸಾಕಾಗಿಲ್ಲ ಮತ್ತೆ ಎದಕ್ ನಿಂತೀರಿ? ಹೋಗ್ಬಿಡ್ರೆ ನೀವು ಕಣ್ಣೆದಗಿದ್ರೆ ಇನ್ನ ಮತ್ತೆ ನಿಮ್ಮನ್ನ ಹುಡುಕ್ ತಿನ್ಬಿಡ್ತು ನೋಡ್ ನಾನು.
ಅಯ್ಯೋ ಮಾರಾಳ, ಅಲ್ಲ ಹೆಂಗ ಮೈ ಮ್ಯಾಗ ಹಡ್ಕಂತ ಬರ್ತಾಳ? ಕರೆ ಅಂದ್ರೆ ಏನೋ ಆಗೇ ಬಿಟ್ಟೈತ್ ಬಿಡು. ಯಾವ್ದಾರ ಹುಚ್ಚು ಗಿಚ್ಚು ಹಿಡ್ದಾಗಿದ್ದದ್ದು ಎಲ್ಲಾರು ಬಂದ್ ಮೆಟ್ಕೊಂಡ್ಬಿಟ್ಟೆ ಏನಕ್ಕಿಗೆ. ಅಯ್ಯ, ಹೋಗೋ ಮುಂದೆಲ್ಲ ಮತ್ತೆ ಬೇಸಿದ್ಲು, ಬರ ಮುಂದೆ ನಮ್ಮನೆ ಇಬ್ರು ನಮ್ಮವ್ವ ಈಕಿ ರೌದ್ರ ರೌದ್ರ ಅಂತ ತಗೊಂಬಂದ್ರ ಏನೈತೆ ಏನ್ ಕತಿ?
ಯವ್ವ ಶಿವಪ್ಪ, ದೇವ್ರು ಎಂತ ಸೃಷ್ಟಿ ಮಾಡಿಯಪ್ಪ ಯಪ್ಪ ನೀನ. ಹೊಟ್ಟಿಗೆ ಅನ್ನಿಲ್ಲ ಅಂದ್ರೆ ಯಾ ನಮ್ನಿ ಪಡ್ಪಟ್ಲ ಅನ್ಭವಿಸಿದ್ನೆ ಯಪ್ಪ ದೇವ್ರೆ. ಹೊಟ್ಟೆ ಹೊಟ್ಟೆ ಒಂದು ತನ್ನ ಬೀಳತ್ಲನ ಜೀವಕ್ಕೆ ಎಷ್ಟು ಅದೇನಂತಲ್ಲ ನೆಮ್ಮದಿ, ಸಂತೋಷ, ಮೈಕೈಯ ಶಕ್ತಿ ಯಪ್ಪ ಹೇಳಕ್ಕಲ್ ಬಿಡಪ್ಪ. ಅಷ್ಟು ಖುಷಿ ಆತ್ ನೋಡಪ್ಪ, ಹೊಟ್ಟೆ ತಣ್ಣಗಾತ.
ಯಪ್ಪ, ಅವ್ವ ಮತ್ತ ನೀಲಿ ಇಬ್ರು ಊಟ ಮಾಡ್ಯಾರ, ಒಟ್ಟು ಸಮಾಧಾನ ಆಗ್ಯಾರ. ಕೇಳಪ್ಪ, ಎಲ್ಲಿ ಹೋಗಿದ್ರು ನಿನ್ನೆ ಅಂತಂದು ಒಟ್ಟು. ಏ ಒಲ್ಲೋ ಮಾರಾಯ, ಅದ್ನಾಗರ್ಷ ನನಗೆ ಅಡ್ಕಂತ ಬರ್ತಾಳ. ಯಾಕೆ ಇತ್ತಿತ್ತಕ ನಮ್ಮನೆ ನಾಯಿ ಬಂದಂಗ ಹುಚ್ಚನಾಗಿ ಗಿಚ್ಚನಾಗಿ ಕಡದ್ಬಿಟ್ಟೈತೆ. ನಾ ಹಂಗ ಬರ್ತಾಳ ಹಂಗ. ಮೊದ್ಲು ಹೋಗಿ ಊಟ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಂಬರ್ಬೇಕು ನಿಮ್ಮ ಅವನ್ನ. ನೀನ ಕೇಳಿ ಒಟ್ಟು. ಯಪ್ಪ, ನಾನಾಗ್ಲೇ ನನ್ನ ಹೆಂಡತಿ ಕುಟ್ಟಾಗ ಇಡಿಸ್ಕೊಂಡಿನಿ. ಒಂದ್ ಪುಟ್ಟಿ ಇಟ್ಟಳಾಗ್ಲೇ ಅಡಿಗೆ ಮನ್ಯಾಗ ಕರೆದು. ನಾವಲ್ಲ ಯಪ್ಪ, ಮತ್ತ ಅವನ್ ಕುಟ್ಟಾಗ ಇಡಿಸ್ಕೊಳಕ. ನಾನು ಹೆಂಡತಿ ಕೂಡ ನಾ ಬಯಸ್ಕೊಂಡಿನಿ. ಈಗ ನೀನು ಒಟ್ಟು ನಿನ್ನ ಹೆಂಡತಿ ಕುಟ್ಟಾಗ ಬಯಸ್ಕೊ, ಏನಾಗಂಗಿಲ್ಲ. ನಡಿ ನಡಿ, ದೊಡ್ಡತದಿ ಹೆಂಗಿದ್ರು. ಕೇಳ ಕೇಳು, ಎಲ್ಲಿ ಹೋಗಿದ್ರು ಏನಾತಂತ ಕೇಳು ಒಟ್ಟು.
ಮೇಡಮ್ ಅವರು ಒಟ್ಟು ಸಮಾಧಾನ ಆಗಿರೇನ್ರಿ?
ಯಾಕ್ರಿ ನನ್ನ ಸಮಾಧಾನ ಕಟ್ಕೊಂಡು ನಿಮಗೇನಾಗಬೇಕೈತಿ? ಈಗ ನಿಮ್ದೇನಾಗಬೇಕಿದೆ ಹೇಳ್ರಿ ಅಷ್ಟೇ.
ಅಲ್ಲ, ಮತ್ತೆ ಹೇಳೇ ಇಲ್ಲ ನಿನ್ನೆ ಎಲ್ಲಿ ಹೋಗಿದ್ದಿ ಇಡೀ ಹಗಲಿ ರಾತ್ರಿ ನೀನು ನಿನ್ ಸೊಸಿ ಅಂತ.
ಮಾವರ ಮಾವರ, ಅದನ್ನ ನಾ ಹೇಳ್ತೀನಿ ರೀ, ನಾ ಹೇಳ್ತೀನಿ ರೀ. ಅತ್ತಿಯರ್ ಬೈಲೆ ಬೇಡ್ರಿ, ನನ್ನ ಬೈಲೆ ಕೇಳ್ರಿ. ತಗ ಬಂದ್ಲೆ. ಈಗ ಮೊದ್ಲ ಬೇಕಾಗಿತ್ತ ಇದೆ ಆಡ್ಕೊಂಡ್ ನಗಾಕ ಖುಷಿಯಾಗಿ. ಎಷ್ಟು ದಿವಸ ತನಕ ನಾನು ಹಿಂಗ ಆಡ್ಕೊಂಡ್ ಹೋಗ್ತಾಳ ಗೊತ್ತಿಲ್ಲ. ಹಾ ಕೇಳ್ರಿ, ನಿಮ್ಮ ಮುದ್ದಿನ ಸಸಿ ಬಾಯ್ಲೆ ಕೇಳ್ಬಿಡ್ರಿ ತಗ. ಅತ್ತೀರ ಹೇಳ್ತೀನಿ ನಿಮ್ಮ ಪರಾಕ್ರಮ. ಮಾವರ, ನಾನು ಅತ್ತಿಯರ್ ಪರಾಕ್ರಮ ನೋಡಕ್ ಹೋಗಿದ್ರಿ, ಅವನ ಅವನ ಹೋಗಿದ್ದಲ್ಲ ನಂಗೆ ಆತ್ಬಿಡ್ರಿ ತಗ.
ಅಲ್ಲವಾ ನೀಲ, ಬರೋ ಮುಂದೆ ಇಬ್ರು ಅತ್ತಿ ಸೊಸಿ ಜೊತೆ ಆಡ್ಕೊಂತ ಬಂದ್ರವ, ಈಗ ನೋಡಿದ್ರೆ ಈ ನಮ್ನೆ ಅಲ್ಲಿ ಕಿಸಕತ್ತಿದಿ. ಅಲ್ಲ, ಖುಷಿಗೋ ಅಥವಾ ಏನಾರ ನಿಮ್ಮ ಅತ್ತಿನ ಆಡ್ಕೊಂಡಾಗತ್ತಿ ತಿಳಿವಲ್ತು. ಅಲ್ಲ, ಹೋಗಿದ್ದಂತ ಏನ ನನಗಂತ ಅರ್ಥ ಹೋಲ್ತು. ಹೇಳಿ ಹೇಳು ಹೋಲ್, ನಿಂದರ ಬಾಯಲ್ಲಿ ಕೇಳೇ ಬಿಡ್ತು. ಅದು ಏನ್ ಮಾಡ್ರಿ ಏನ್ ಮಾಡ್ರಿ ಅಂತ ತಿಳ್ಕೊಂತ. ಅಪ್ಪ, ಇವ್ರಿಬ್ರು ಎಲ್ಲ ಹುಚ್ಚನಾಗ ಕಡ್ದಿದಂಗ ಐತಿ. ಆಗಲ್ಲೇ ಒಂದ್ ನಮ್ನಿ ಮಾಡತ್ತಾವು, ಈಗ ಒಂದ್ ನಮ್ನಿ ಮಾಡಕತ್ತಾವು. ಈ ಹುಚ್ಚನಾಗಿ ಗಿಚ್ಚನಾಗಿ ಕಡ್ದಿದ್ರೆ ಹೇಳ್ರಿ, ಹೊಕ್ಕ ಸುತ್ತಲ 16 ಇಂಜೆಕ್ಷನ್ ಮಾಡಿಸ್ರಿ. ಮತ್ ನಮ್ಮನ್ ಕಡೆ ನಮಗೂ ಹುಚ್ಚಿ ಹಿಡಿಸ್ತೀರಿ ಹಿಂದಗಡ್ಸೆ.
ಮಾಡ್ಸಿರಂತ ಮಾಡ್ಸಿರಂತ 16ಕ್ಕ 24 ಮಾಡಿಸ್ರಿ. ಅದು ನನಗಲ್ಲ, ಅತ್ತಿಗೆ ಮಾಡಿಸ್ಬೇಕಾಗತ್ತ. ಯಾಕಂದ್ರ ಅತ್ತಿರಿ ದೆವ್ವ ಕಡ್ದತ್ತ ನೋಡ್ರಿ, ನಾಯಿ ಕಡ್ದಿಲ್ಲ, ಜಗ್ಗಿ ದೆವ್ಗಳಿದ್ದು ದೆವ್ಗಳು ಕಡ್ದ್ರ ಕಡ್ದಿರ್ಬೋದು.
ದೌಗಳ ಏನ್ ಹೇಳಕತ್ತಿ ಅಯ್ಯವ್ವ ನೀನ?
ಹಾ ತಗರ್ ನೋಡ, 34 ಹಲ್ಲ ಬಾಯಿ ಮುಚ್ಚಿ ನೊಣಗಿನ ಹೊಕ್ಕೊಂಡವು.
ಏನು ದೆವ್ವ ಕೊಟ್ಟಾಗ ದೆವ್ವದ ಬಂಗ್ಲೆಕ್ ಹೋಗಿದ್ರ ದೆವ್ವಗಳು ಪಾರ್ಟಿ ಮಾಡಕತ್ತಿದ್ವ? ಅಯ್ಯೋ ದೇವ್ರೇ! ಅಲ್ವಾ ಸುಸಿ, ಆ ದೆವ್ವಗಳು ನಿಮ್ಮ ಅತ್ತಿನ ಏನಾರ ಕೋಳಿ ಕುರಿ ಚಿಕನ್ ಮಟನ್ ತಿಳ್ಕೊಂಡು ಬಡ ಬಡ ಸುಟ್ಕೊಂಡು ತಿಂದಿದ್ರೆ ಹೆಂಗಿರ್ತಿತ್ತು? ಅಂತೂ ಇಂತ ಬದುಕ್ ಬಂದಿರಲ್ಲ ಬಿಡು ಓಲೆತಾಗ. ಯವ್ವ, ಏನ್ ಗನಂದಾಡಿ ಕೆಲಸ ಮಾಡಿರವ! ಗೆಳತಿ ಸಲುವಾಗಿ ನಿಮ್ಮ ಜೀವ ನಿಮ್ಮ ಪ್ರಾಣ ತ್ಯಾಗ ಮಾಡಕ್ ಹೋದ್ರ ಆ ಭಾರಿ ಹೇಳ್ತಾನ ಬಿಡು, ಮೆಚ್ಚಿನ್ ಬಿಡು ನಿಮ್ಗೆ ಹೇಳ್ತಾನಕ್ಕ.
ಮಾವರ, ಇನ್ನೊಂದ್ ಸ್ವಲ್ಪ ಹೊತ್ತು ನಾವು ಅಲ್ಲೇ ಇದ್ದಿದ್ರೆ ನಾವೆಲ್ಲರೂ ದೆವ್ವದ ಹೊಟ್ಟೆಗೆ ಇರ್ತಿದ್ವಿ ರೀ, ನಮ್ಮನ್ನು ಫ್ರೈ ಮಾಡಿ ತಿನ್ಕೊಂಡು ಬಿಡ್ತಿದ್ವು. ಏನ ನಾನು ಒಟ್ಟು ಇದು ಮಾಡಿ ಅದೇನಂತಲ್ಲ ಶಾರ್ಪ್ ಮೈಂಡ್ ನಂದು, ಹಂಗಾಗಿ ಇವ್ರನ್ನೆಲ್ಲ ಬದುಕಿಸ್ಕೊಂಡ್ ಬಂದೀನ್ರಿ. ಅಡ್ಬಿಟ್ಟಿ ಊರ್ ಅಡ್ಬಿಟ್ಟಿ. ಹಾ ಈಕಿ ಬಂತ, ನಾವು ಓಡ್ ಬಂದಿವಿ. ಹಾ ಈಕಿ ಅಲ್ಲ, ಈಕಿನೂ ಸತ್ಯ ಬಿದ್ನ ಅಂತ ಓಡ್ ಬಂದಾಳ. ಅತ್ತೀರ ಅಂತೂ ಹೋಲ್ಬಿಡ್ರಿ ಈಗ. ನಿಮ್ ಗೆಳತಾರ ಅಲ್ಲ, ನಿಮ್ ಗೆಳತಿನಲ್ಲಿ ಕಂಬಕ್ಕೆ ಕಟ್ಟಿ ಬಂದ್ರಲ್ಲ ಇನ್ನ ಮತ್ತೆ ಆಕಿ ಗಂಡನ, ಮತ್ತೇನ್ ಅದ್ ಬಿಡಿಸ್ಕೊಂಬರೋದು? ಮತ್ ಮಾವರ್ದೇನ ಕೇಳ್ತಂದ್ರ ಕೇಳ್ರಿ ಮತ್ತೆ. ರೀ ರೀ.
ಹೇಳಲೆ, ಇಲ್ಲೇ ಮುಂದಾದಿನಿ ಮತ್ತೆ ಯಾಕಂದ್ರೆ ರೀ ರೀ ಅಂತ ಹೇಳ್ತಿ, ಹೇಳು.
ಹಂಗಲ್ರಿ ರೀ, ಯಾರ ನಿಮಗ್ ಚಲೋ ಮಂತ್ರವಾದಿ ಅದ ನನ್ರಿ, ಒಂಚೂರು ಹೇಳಿ ಕರೆಸಿ ವಿಜ್ಜಿಗೆ ಇರೋದನ್ನ ಸ್ವಲ್ಪ ಮಯಾಗಿಂದ ಓಡ್ಸಾಕ್ರಿ, ಕೇಳ್ರಿ ಒಟ್ ಯಾರನಾರ.
ರೀ ಯಾಕ್ರಿ, ಅವ್ರದಲ್ರಿ ನಿಮ್ಮ ಮಂತ್ರವಾದಿ, ನಿಮ್ ಸರ ಇಸ್ಕೊಂಡು ಹೋಗಿದ್ರಲ್ಲ ಅವರೊಬ್ರು, ಅದ ಮಂತ್ರವಾದಿನ ಕರಿಸ್ಕೋಬೇಕಿಲ್ರಿ. ನಿಮಗ ಒಂದ್ ನಾಲ್ಕು ಲೇಟ್ ಚಪ್ಪಲಿ ತಗೊಂಡು ಬಡ್ಸ್ಯಾರ ನಿಮ್ಗೆ ಗೆಳತಿಯರ್ ಕೊಟ್ಟಾಗ, ಬೇವಿನ ಚಪ್ಪಲಿ ಬೇಕಾದಂಗ ಬಡದು ನಿಮ್ಮ ಮೈಯಾಗಿನ ದೆವ್ವ ಓಡ್ಸ್ಯಾರ. ಮತ್ತೆ ಅಂತ ದೊಡ್ಡ ಮಂತ್ರವಾದಿಕ್ಕಿಂತ ಇನ್ಯಾರು ಸಿಗ್ತಾರೆ? ಅದನ್ನ ಕರೆಸ್ಬೇಕಿಲ್ಲ.
ರೀ ಎಂತ ಹೊತ್ನಾಗ ಮಸ್ಕಿರಿ ಮಾಡ ಬೇಸಲ್ಲ ನೋಡ್ರಿ. ನಾನೀಗ ಸಿಟ್ಟಿಲಿ ಹೇಳ್ಬೇಕು, ಮತ್ತ ಏನೋ ಟ್ರಂಬಿಸ್ ಹೇಳೋಣ ಅಂದ್ರೆ ನೀವು ಮಾತೇ ಕೇಳಲ್ಲಪ್ಪ. ಸಿಟ್ಟಿಲಿ ಹೇಳಿದ್ರೆ ನಾ ಮತ್ತೆ ನಿಮ್ಗೆ ಮಾತು ಕೇಳ್ದಂಗ ಅದೀರಿ. ನನಗದೆಲ್ಲ ಗೊತ್ತಿಲ್ಲ, ಏನ್ ಮಾಡ್ತಾರೆ ಏನೋ ನೋಡ್ರಿ. ಒಟ್ಟು ಜಲ್ದಿ ಯಾರ ಮಂತ್ರವಾದನ್ ಕರ್ಕೊಂಬಂದು.
ಅವ್ರ ಮೈಯಾಗಿರೋದನ್ನ ಮೊದ್ಲು ಬಿಡಿಸ್ರಿ.
ಆಗೋದಿಲ್ಲಲೇ, ಆಗೋದಿಲ್ಲ. ಬರೀ ಅವತ್ತೊಂಚೂರು ಬಾರ್ ಮುಂದೆ ನಿಮ್ಗೆ ಗೆಳತಿ ಕೂಟ ಕುತ್ಕೊಂಡು ಕುಡ್ದದಕ್ಕೆ ಯಾ ನಮ್ನಿ ನನಗೆ ಹೊಡೆದಿ, ಮೆಣಸಿನ್ಕಾಯಿ ಘಾಟೆ ಹಾಕಿದ್ದಿ, ಕಾಲ್ ಕೆಳಗೆ ಮಾಡಿ, ಅಲ್ಲ ಕಾಲ್ ಮ್ಯಾಕ್ ಮಾಡಿ ತಲೆ ಕೆಳಗೆ ಮಾಡಿ ಬುಡಕ್ ಘಾಟೆ ಹಾಕಿದ್ದಿ. ಮತ್ತೆ ಅಷ್ಟೆಲ್ಲ ಅನ್ಭವಿಸಿನಿ. ಈಗ ನಾನು ಯಾಕೆ ನನ್ನ ಮಾಡಿ? ಏ ಆಗೋದಿಲ್ಲ, ನೀವೇ ಏನಾರು ಮಾಡ್ಕೋರೆ.
ರೀ ರೀ ಮಾವರ, ನಿಮ್ಮ ಮಾತಿಗೆಲ್ಲ ಬರ್ತಿದ್ದಾರೇನ್ರಿ ಈಗ? ಅವ್ರಿಗೆ ಯಾರಮ್ಮನಿ ಕಾಟ ಕೊಟ್ಟಿರಿ, ಅವ್ರಿಗೆ ಮಾತು ಕೇಳ್ಬೇಕು. ಈಗ ಹಾಕ್ಬಿಡ್ರಿ, ನೀವೇ ಏನಾರ ಪ್ರಯತ್ನ ಮಾಡ್ರಿ ಮತ್ತೆ. ಯಪ್ಪ ಮಗನ, ನೀನೊಂಚೂರು ಪ್ರಯತ್ನ ಮಾಡಿ ಎಲ್ಲರೂ ಇದ್ರ ಹಿಡ್ಕೊಂಬರ್ಲ ಒಟ್ಟು ಮಂತ್ರವಾದಿನ.
ಯವ್ವ, ಮೊದ್ಲ ನಂಗೆ ದೆವ್ವ ಪವ್ವ ಅಂದ್ರೆ ಅಂಜಿಕೆ ನನಗೆ. ಈ ಉಸ ಬರಿಬೇಡ. ಆಮೇಲೆ ಅವ್ರ ಮೈಯಾಗಿನ್ ಬಿಟ್ಕೊಂಡು ನನ್ನ ಮೈ ಬಂದ ಮೈ ಮಾಡಲ್ಲ ಯವ್ವ, ನನಗಾಗಲ್ವ. ಯಾ ಮಂತ್ರವಾದಿ ಪಂತ್ರ ಮೊದ್ಲ ಗೊತ್ತಿಲ್ಲ, ನಾನು ಉಸ ಬರಿಗೆ ಬರಲ್ಲ, ನಾನು ಕರಿಬೇಡ ಈ ಆಟಕ್ಕಂತ ನಾನಿಲ್ಲ. ನೀವು ನಿಮ್ಗೆ ಆಟ ಏನಾರು ಮಾಡ್ಕೋರಿ.
ಬಾಡೆ ಊರ್ ಬಾಡೆ ನೋಡು ಹೆಂಗ್ ಮಕ್ಕಳು ತಿರ್ಗಿಸ್ಕೊಂಡು ಹೋಗ್ತಾರ ಹಂಗ. ಇರ್ಲೋಗು, ನನ್ ಗೆಳತಿಗೆ ಅಷ್ಟೆಲ್ಲ ಕಷ್ಟ ಆಗೈತೆ ಅಂದ್ಮ್ಯಾಗ ಇಷ್ಟೆಲ್ಲ ವನವಾಸ ಪಟ್ಟಿನಿ, ನನಗೆ ಗೊತ್ತಿಲ್ಲ ಹೆಂಗ್ ಬಿಡಿಸ್ಬೇಕಂತಂದು. ನಾ ಮಾಡ್ತೀನಿ ತಗೋ, ನಾ ಏನಾರ ಒಂದ್ ಅದಕ್ಕೆ. ಅತೀರ, ಹಂಗಾರ ಈಗ ಎಲ್ಲಾರು ಕೈ ಕೊಟ್ರಲ್ರಿ, ಏನ್ ಮಾಡ್ತೀರಿ ಮತ್ತ? ಇನ್ನೇನ್ ಮಾಡೋದು? ಆ ದೇವರು ನನಗೆ ವರ ಕೊಟ್ಟಲ್ಲ, ಹೋಗಿ ಅದ ದೇವ್ರನ್ನ ಮತ್ತೆ ಒಂಟಿ ಕಾಲ್ ನಿಂತ್ಕೊಂಡು ಕೇಳ್ತೀನಿ. ನಾನೇನ ಕೇಳಿ ನೀನೇನ ಕೊಟ್ಟಲ್ಲ, ಇದಕ್ಕೆ ಪರಿಹಾರ ಏನ್ ಕೊಡು ಅಂತ ಕೇಳ್ತೀನಿ, ಮತ್ತೆ ಇನ್ನೇನ್ ಮಾಡ್ಲಿ? ಹಾ, ಚಲೋ ಐಡಿಯಾ ಮಾಡ್ರಿ ನೋಡ್ರಿ ಅತ್ತಿಯರ. ಹಂಗೆ ನೀವು ತಪಸ್ಸಿಗೆ ಬಂದ್ರಿ, ನಾನು ಅಡಿಕೊಂಡು ನಿಂತಿರ್ತೀನಿ. ದೇವ್ರ ಪ್ರತ್ಯಕ್ಷ ಡನ್ ಅಂತಂದೆ ನಾನು ಟಣ್ ಅಂತ ಅಲ್ಲಿ ಬಂದ್ಬಿಡ್ತೀನಿ. ನೀವು ನಿಮ್ ಗೆಳತಿ ಕೇಳ್ರಿ, ನಾನು ಜಗ್ಗಷ್ಟು ಶ್ರೀಮಂತರಾಗಲ್ ಕೇಳ್ತೀನಿ ರೀ ಅತ್ತಿಯರ. ಅಜ್ಜಿಗೊಂದ್ ಹತ್ತಿದ್ರ ಮೊಮ್ಮಗಳಿಗೆ ಒಂದ್ ಹತ್ತಿತ್ತಂತ. ನಡಿ ನಡಿ, ಮನೆ ಕೆಲಸ ನೋಡು, ಬಡ ಬಡ ಅಲ್ಲಿ ಹೋಗ್ಬೇಕ. ಅಯ್ಯೋ ಅತ್ತಿಯರ, ಮತ್ತೆ ನಾ ಅಲ್ಲಿ ಮಾತ್ರ ಬರಲ್ಲ. ಇನ್ನ ನೀವು ದೇವಸ್ಥಾನಕ್ಕೆ ತಪಸ್ಸಿ ಕುಂದ್ರಲ್ಲ ಅಂದ್ರೆ ಕರೀರಿ, ಬರ್ತೀನಿ. ಈಗ ನಾನಾ ಸುದ್ದಿ ಬರಲ್ರಿಪ್ಪ, ಯಾಕೆ ಬೇಕು ಮತ್ತೆ ನೀವು ಅವು ಬೆನ್ನ ಹತ್ಕೊಂಡು ಹೋಗ್ತೀರಿ. ಅದಕ್ಕುಂಟ ಮತ್ತೆ ಅವು ಎಲ್ಲೆಲ್ಲಾರ ಕರ್ಕೊಂಡು ಹೋಗವು, ಗಿಡ ಹತ್ತಾವು ಮಂಗ್ಯಾನಂಗ, ಇಲ್ಲ ಎಲ್ಲೆಲ್ಲ ಅಡ್ಯಾಡ್ತಾವು. ನಾವಲ್ರಿಪ್ಪ, ನಾನು ಮನೆಗೆ ಇರ್ತೀನಿ, ನೀವು ಗುಡಿಗೆ ಹೋಗ್ಬಂದು ಹೇಳ್ರಿ, ಬೇಕಿರ ಬರ್ತೀನಿ. ಆತ ಆತ, ಬರ್ಬೇಡ ಬರ್ಬೇಡ, ಕಷ್ಟಕ್ಕೆ ಕರಿಬೇಡ್ರಿ, ಸುಖಕ್ಕೆ ಬರಿಬೇಡ್ರಿ ಅನ್ನಕದಿ ನೀನು. ಹೋಗೋಗ. ಏನ್ ಮಾಡ್ಬೇಕಾತ್ ಈಗ? ಜೈನ ಪಾತಿನ ಕರ್ಕೊಂಡು ಮೊದಲು ಅವ್ ಯಾರೋ ದೆವ್ವ ಅಂತ ಹೋಗ್ತೀನಿ, ಒಂದು ವಿಚಾರ ಮಾಡ್ತೀನಿ.